NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಮೇಡಮರ, ಕೆಟ್ಟ ಉದ್ದೇಶದಿಂದ ವಿಡಿಯೋ
ನಾಲತವಾಡದ ಸಮುದಾಯ ಆರೋಗ್ಯ ಕೇಂದ್ರದ ಮಹಿಳಾ ಸಿಬ್ಬಂದಿಯೊರ್ವರು ಕರ್ತವ್ಯಕ್ಕೆ ಸರಿಯಾದ ಸಮಯಕ್ಕೆ ಹಾಜರಾಗುತ್ತಿಲ್ಲ, ಸಾರ್ವಜನಿಕರು,ರೋಗಿಗಳು ಕೇಳಿದರೆ ಅಸಡ್ಡೆಯಿಂದ ಮಾತನಾಡಿದ ಬಿಪಿ,ಶುಗರ್ ಪರೀಕ್ಷಕಿಯನ್ನು ಟಿಎಚ್ಒ ತಿವಾರಿಯವರು ಸಭೆ ನಡೆಸಿ ತರಾಟೆಗೆ ತೆಗೆದುಕೊಂಡ ಘಟನೆ ಮಂಗಳವಾರ ಆರೋಗ್ಯ ಕೇಂದ್ರದಲ್ಲಿ ನಡೆಯಿತು. ಸಮುದಾಯದೊಂದಿಗೆ, ವರದಿಗಾರರೊಂದಿಗೆ ಸೌಮ್ಯತೆಯಿಂದ ವರ್ತಿಸಲು ತಿವಾರಿ ಮಹಿಳಾ ಸಿಬ್ಬಂದಿಗೆ ಸೂಚಿಸಿದರು. ಇದಕ್ಕೆ ಮೇಲಾಧಿಕಾರಿಗಳಿಗೂ ಕಿಮ್ಮತ್ತು ಇಲ್ಲದಂತೆ ಪ್ರತಿಕ್ರಿಯಿಸಿದ ಮಹಿಳಾ ಸಿಬ್ಬಂದಿಯ ನಡೆಗೆ ದಂಗಾದ ಘಟನೆ ನಡೆದಿದೆ. ಕರ್ತವ್ಯ ಲೋಪ ಸರಿಪಡಿಸಿಕೊಂಡು ಸಾರ್ವಜನಿಕರ ಸೇವೆ ಮುಂದುವರಿಸಿ ಎಂದು ಟಿಎಚ್ಒ ಸತೀಶ್ ತಿವಾರಿ ಬುದ್ಧಿವಾದ ಹೇಳಿದರೂ ಕೇಳದ ಮಹಿಳಾ ಸಿಬ್ಬಂದಿ, ಸಮಯಕ್ಕೆ ಸರಿಯಾಗಿ ಹಾಜರಾಗಲು ನನಗೆ ಆಗದು, ಸರಿಯಾದ ಸಮಯಕ್ಕೆ ಬಸ್ ಸಿಗುವುದಿಲ್ಲ, ನನ್ನ ಹೇಳಿಕೆಯನ್ನು ವಿಡಿಯೋ ಮಾಡುವುದು ಸರಿಯಲ್ಲ ಎಂದು ಅಧಿಕಾರಿಗಳ ಮುಂದೆಯೇ ಜೋರು ಜೋರಾಗಿ ಮಾತನಾಡುತ್ತಾ ಮಾಧ್ಯಮದ ವರದಿಗಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಒಂದು ನಿಮಿಷ ತಡ್ರಿ.
ಕರ್ತವ್ಯಕ್ಕೆ ಬೇಗನೆ ಬನ್ನಿ, ಇಲ್ಲವೇ ನಾಲತವಾಡದಲ್ಲೇ ಮನೆ ಮಾಡಿ ಎಂದ ವರದಿಗಾರರಿಗೆ ನೀವು ಹೇಳಿದಂತೆ ಕೇಳಲು ಆಗದು, ನಾನು ದಿನನಿತ್ಯ ಬರಬೇಕಾದ ಸಮಯಕ್ಕೆ ಬರುವೆ, ಯಾರು ಏನು ಮಾಡುತ್ತೀರಿ ಎಂದು ಅನುಚಿತವಾಗಿ ವರ್ತಿಸಿದರು. ಇದಕ್ಕೆ ಟಿಎಚ್ಒ ತಿವಾರಿ ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ಹೇಳಿ ನಿರ್ಲಿಪ್ತರಾದರು. ಆದ ತಪ್ಪಿಗೆ ಇವರ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಮಾಧ್ಯಮದವರು ಕೇಳಿದರೆ ಸತೀಶ್ ಉತ್ತರಿಸದೇ ಹೋದರು. ಅಂದರೆ ಸಿಬ್ಬಂದಿಗೆ ಟಿಎಚ್ಒ ಹೆದರಿದರೆ ಎಂಬ ಅನುಮಾನ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದೆ. ಇಂತಹ ಘಟನೆಗಳು ಈ ಹಿಂದೆ ಬಹಳಷ್ಟು ಸಲ ನಡೆದಿದೆ. ಆದರೆ ಅದಕ್ಕೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾದರೆ ಇದರ ಹಿನ್ನೆಲೆ ಬಗ್ಗೆ ಸಾರ್ವಜನಿಕರಲ್ಲಿ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಸಿಬ್ಬಂದಿ ವರ್ಗದವರಿಗೆ ಅಧಿಕಾರಿಗಳ ಅಂಜಿಕೆ ಇಲ್ಲದಂತಾಗಿದೆ. ಬೆಕ್ಕು ಇಲ್ಲದ ಮನೆಯಲ್ಲಿ ಇಲಿಗಳು ಲಾಗ ಹೊಡೆಯುತ್ತವೆ ಅಂದ ಹಾಗಿದೆ. ಸರ್ಕಾರ ಹೆಚ್ಚು ವೇತನ ಕೊಟ್ಟು ನೌಕರರನ್ನು ಕೆಲಸಕ್ಕಾಗಿ ಇಟ್ಟರೆ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಮಾಡಿ ಸಾರ್ವಜನಿಕರಿಗೂ ದ್ರೋಹ ಎಸಗುವ ಅಧಿಕಾರಿಗಳು ನಮಗೆ ಬೇಕೇ? ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಪ್ರಾಬ್ಲಮ್ ಆಗಿದೆ. ಅದು ಒಂದ್ ಲೇಡಿದು ವಿಡಿಯೋ ಮಾಡ್ಬೇಕಂತಂದ್ರೆ ಅಟ್ಲೀಸ್ಟ್ ಒಂದ್ ರಿಕ್ವೆಸ್ಟ್ ಆದ್ರೂ ಇರ್ಬೇಕು, ಒಂದ್ ಕೇಳಾದ್ರೂ ಕೇಳ್ಬೇಕು.
ಮೇಡಮರ, ನಾವು ಕೆಟ್ಟ ಮೇಡಮರ, ಕೆಟ್ಟ ಉದ್ದೇಶದಿಂದ ವಿಡಿಯೋ ಮಾಡಕತ್ತಿಲ್ಲ ನಾವು. ಎಲ್ಲ ನಿಮ್ಮ ಸ್ಟಾಫ್, ನಿಮ್ಮ ಸೀನಿಯರ್ಸ್ ಅದಾರ ಇಲ್ಲಿ. ಇಲ್ಲಿ ಪ್ರಾಬ್ಲಮ್ ಆ ಸಂಬಂಧ ವಿಡಿಯೋ ಮಾಡಕತ್ತೀವಿ ನಾವು.
ಸರ್, ನಿಮ್ಮ ಅಂದ್ರೆ ನೀವೇ ಯೋಚನೆ ಮಾಡಿ.
ಹೌದಲ್ಲ ಮೇಡಮ್?
ಹೆಂಗ್ ಕಾಯ್ಕೋಬೇಕು ಸರ್ ನೀವು?
ಅಷ್ಟೇ ಹೇಳಿದ್ರೆ ಮುಗ್ದೋಯ್ತಲ್ಲ ಮೇಡಮ್.
ಅಧಿಕಾರದಲ್ಲಿ
ಅಡ್ಜಸ್ಟ್ಮೆಂಟ್ ಅಂದ್ರೆ ಏನು ಅದು ಹೇಳ್ರಲ್ಲ. ಏನು ತಿವಾರ್ಸ್ ಅಡ್ಜಸ್ಟ್ಮೆಂಟ್ ಅದಾರೋ, ಮತ್ತೆ ಅಡ್ಜಸ್ಟ್ಮೆಂಟ್ ಅದಾರೋ, ಏನು ಮೇಡಮ್ ಅಡ್ಜಸ್ಟ್ಮೆಂಟ್ ಅದಾರೋ? ಅಡ್ಜಸ್ಟ್ಮೆಂಟ್ ಅಂದ್ರೆ ಏನದು?
ಹಾ ಸರ್, ಅಡ್ಜಸ್ಟ್ಮೆಂಟ್ ಅಂತಂದ್ರೆ ನಾವು ಸ್ಟಾಫ್ ಅಲ್ಲಿ ಇವತ್ತು ನಾವು ಬಂದ್ರೆ ನಾಳೆ ಬರೋದು ಅಂತಂದು, ನಾವು ಡ್ಯೂಟಿ ಒಳಗೆ ಹುಷಾರಿಲ್ಲ ಅಂದ್ರೆ ನಾವು ವರ್ಕ್ ಮಾಡ್ಕೊಳೋದು, ಅವ್ರು ಅದು ಅಡ್ಜಸ್ಟ್ಮೆಂಟ್ ಅಂದಿದ್ದು. ನೀವು ಅಡ್ಜಸ್ಟ್ಮೆಂಟ್ ಅಂತಂದ್ರೆ ಅಲಾಟ್ಮೆಂಟ್ ಮಾಡಿ ಹಾಕೋದಲ್ಲ ಸರ್ ಅದು.
ಮತ್ತು ನೀವೇ ಹೇಳಿದ್ದಲ್ರಿ ಮೇಡಮ್ ಅದು.
ಯಾರು ಹೇಳಿ ಸರ್?
ನಮ್ಗೆ ಅಡ್ಜಸ್ಟ್ ವಿಡಿಯೋ ಐತೆ ನೋಡಿ, ವಿಡಿಯೋ ಐತೆ ನೋಡ್ರಿ.
ಅಡ್ಜಸ್ಟ್ಮೆಂಟ್ ಅಂದ್ರೆ ಎಲ್ಲ ತರ ನೀವೆಲ್ಲ ಅಂತ ತಿಳ್ಕೊಂತೀರಾ? ನೀವು ಈಗ ಹೇಳಿದ್ರಲ್ಲ,
ನೀವು
ಹೌದು. ಹಾ, ಏನ್ ಅಡ್ಜಸ್ಟ್ಮೆಂಟ್ ಅದ ತಂಗಿ? ನಾನು ಅದನ್ನೇ ಕೇಳ್ತಾ ಇರೋದು. ಯಾವ ಕೆಲಸದ ವಿಚಾರದಲ್ಲಿ ಅಡ್ಜಸ್ಟ್ಮೆಂಟ್ ಏನದಮ್ಮ? ಒಂದ್ ನಿಮಿಷ, ಡ್ಯೂಟಿ ವಿಚಾರದಲ್ಲಿ ಅಂದ್ರೆ ನೀನು ಯಾವಾಗ ಬಂದ್ರು ನಿಮ್ಮ ಅಧಿಕಾರಿಗಳು ಕೇಳಂಗಿಲ್ಲೇನಮ್ಮ? ನೀವು ಯಾವಾಗ ಬಂದ್ರು ನಿಮ್ಮ ಅಧಿಕಾರಿಗಳು ತಮ್ಮನ್ನ ಕೇಳಲ್ವಾ?
ಸರ. ಸರ, ಬ್ರದರ್, ಒಂದು ನಿಮಿಷ.
ಹೌದು.
ಸರ್, ಒಂದು ನಿಮಿಷ ತಡ್ರಿ. ನೀವು ಸೀನಿಯರ್ ಇದ್ರಷ್ಟು ಮಾತಾಡಕತ್ತಾರ ಅವರು. ನೀವು ಸೀನಿಯರ್ ಇದ್ರು ಒಬ್ರು, ನೀವೊಬ್ರು ಸೀನಿಯರ್ ಇಷ್ಟು ಮಾತಾಡ ನಿಮ್ಮ ಸೀನಿಯರ್ರಿಗೆ ಅವರು ನಿಮ್ಮ ಸೀನಿಯರ್ ಇದು ಅವ್ರಿಗಿಲ್ಲ.
ಈಗ ಆಯ್ತಪ್ಪ, ಈಗ ಒಂದೇ ಹೇಳ್ತೀನಿ ನೋಡ್ರಿ. ಈಗ ನಾವು ಸರ್ವಿಸ್ ಕೂಡ ಬಂದಿದ್ದಾರೆ ಮೇಡಮ್, ಅವರು ನೀವು ಇದ್ದಾರೆ. ಓನ್ಲಿ ಈಗ ಏನಂದ್ರೆ ನಿಮ್ದು ನಾಲ್ಕು ಜನ ಟೀಮ್ ಬರ್ತಾರೆ, ಒಬ್ರು ಕೌನ್ಸಿಲರ್. ಕರೆಕ್ಟಾಗಿ ಸರ್ವಿಸ್ ಮಾಡಿ, ಟೈಮಿಂಗ್ ಅದು ಮಾಡಿ ಮುಂದಕ್ಕೆ ಅಷ್ಟೇ ಇದೆ.
ಮುಗ್ದೋಯ್ತು.
ಟೈಮ್ ಸರಿ ಬಂದ್ಬಿಡ್ರಿ, ಏನು?
ಇವಾಗ ಹೇಳ್ಬೋದಿತ್ತಲ್ಲ, ಸಿಸ್ಟರ್, ಇವಾಗ ಹೇಳ್ಬೋದು ಸರ್, ಏನೋ ಮಿಸ್ ಆಗಿದೆ, ನಾನು ಬೇವೂರಿಂದ ಬಂದಿದ್ದೀನಿ, ಮಿಸ್ ಆಗಿದೆ ಸರ್, ಇನ್ನೊಂದು ಟೈಮ್ ಮಾಡ್ಕೊಳ್ಳೋಣ ಸರ್.
ಸರ್, ನಾನು ಈಗ ಮಾತಾಡ್ತೀನಿ, ಬಿಟ್ಟಿದ್ದೀನಿ ಸರ್. ಒಟ್ಟಾರೆ ತಪ್ಪಾಗೈತಿ, ಅವರು ಬಂದಾರ, ಒಳ್ಳೆ ಮುಗಿಸ್ಬಿಡೋದು.
ನಾನು ಅದನ್ನೇ
ಎದುರಿ ಬೇರೆ ಸಿಬ್ಬಂದಿ ಅವರ ಬೇಡ.
ಇವಾಗ ಅವ್ರ
ನೀವು ಸಿಬ್ಬಂದಿ ಬೇಡ, ಇರ್ಲಿ.
ಹಾಸ್ಪಿಟಲ್ ತಪ್ಪು ಮಾಡಿದ್ರೆ ನಾವು
ನಾ ಹೇಳಿದ್ರೆ ಕೇಳ ಆಗೈತಿ.
ಕಾಶಿನಾಥ್ ಅವ್ರ, ಅವ್ರು ಹೇಳಕತ್ತ ಹೇಳ ಕೇಳ್ರಿ ಒಂದು ನಿಮಿಷ.
ನಾಲ್ಕೇದ ನನ್ನ ಚಪ್ಪಲಿ ಅಲ್ಲ, ಯಾವ ತಪ್ಪು ಮಾಡಿದ್ರು ತೋರಿಸ್ರಿ. ನಾನು ರೆಡಿ ಆಗ್ಲಿಕ್ಕಂದ್ರೆ ಚಪ್ಪಲಿ ತಗೊಂಡು ಹೊಡೀರಿ. ಮತ್ತೆ ನೀವ್ ಹೇಳ್ರಲ್ಲ, ನೀವ್ ಹೇಳಿದ್ವಲ್ಲ ನಾವು. ಯಾರು ಮಾಡಿ ತೋರಿಸ್ರಿ ನನಗೆ. ನಿಮ್ಮ ಸೀನಿಯರ್ ಅಧಿಕಾರಿ ಮಾಡಿದ್ರು ಓಪನ್ ಆಗಿ ಹೇಳ್ರಿ, ನಾನು ಇವತ್ತಿನ ದಿನದಲ್ಲಿ ತೋರಿಸ್ತೀನಿ ಏನು ಅನ್ನೋದನ್ನ. ಹೇಳ್ರಿ ನೀವು.
ನೀವು ನಿನ್ನೆ ಮಾಡಿದ್ರಲ್ಲ ಸರ್, ಅದಕ್ಕೆ ಯಾರು ಕಾರಣ ಸರ್?
ಯಾರು?
ನಿನ್ನೆ
ಅಂದ್ರೆ ನಿಮ್ಮ
ನೀವು ಲೇಟಾಗಿ ಬಂದಿದ್ದ ಕಾರಣ ಮೇಡಮ್.
ಯಾರು ಯಾಕೆ ಹೇಳಿದ್ರು?
ಮೇಡಮ್ ಅವರ, ನೀವು ಲೇಟಾಗಿ ಬಂದಿದ್ದ ಕಾರಣ ಯಾರ ಕಾರಣ? ಬೇರೆ ಯಾರು ಅಲ್ಲ, ನಿಮ್ಮ ಸ್ಟಾಫಿನ ಯಾರೂ ಕಾರಣ ಅಲ್ಲ. ನೀವು ಲೇಟಾಗಿ ಬಂದಿದ್ದೇ ಕಾರಣ, ಇಲ್ಲಿ ಸಾರ್ವಜನಿಕ ತೊಂದರೆ ಆಗಿದ್ದೇ ಕಾರಣ.
ಇಲ್ಲಿ ಹೇಳಿ, ಅದೇ ಹೇಳಕತ್ತೀನಿ, ರೋಲ್ ಬಿಡ್ರಿ.
ಕಾಶಿನಾಥ್ ಅವರ, ಯಾರ ಕಾರಣ ಅಂತ ಕೇಳಾಕತ್ತಾರ. ಸಾರ್ವಜನಿಕ ತೊಂದರೆ ಆಗಿದ್ದ ಕಾರಣ ಅದು.
ನನ್ನ ಕಾನ್ಸೆಪ್ಟ್ ಅಂತೂ ಸರಿ ಗೊತ್ತಾಗ್ಬಿಟ್ಟಿದೆ.
ಇಲ್ಲ, ಇನ್ನೊಂದು ಅವರು
ಹಾ.
ಸರ್ವಿಸ್ ನೋಡೋಕೆ ಈಗ ಅವ್ರಿಗೆ ಹೇಳಿದೆ, ಈಗ ಒಂದಾಯ್ತಲ್ಲ, ಈಗ ನೋಡಿ ಸುಮ್ಮನೆ ಈಗ ಆಯ್ತಾ, ಈಗ
ಸರ್, ಕ್ಯಾಶುವಲ್ ಆಗಿ ಕೇಳ್ತಾ ಇದ್ದೀನಿ.
ಈಗ ಬೇಡ ಪ್ಲೀಸ್. ಈಗ ನೋಡಿ, ಆಕ್ಚುಲಿ ಅಲೋ ಮಾಡ್ಲಿಕ್ಕೆ ನಂಗೆ ಇದು ಮಾಡಿ ಬರೋದಿಲ್ಲ.
ಬರೋದಿಲ್ಲ.
ರಿಕ್ವೆಸ್ಟ್ ಮೇಲೆ ಈಗ ಇಲ್ಲ, ಈಗ ಏನಾಗ್ತದೆ?
ನಾನು ಆ ಸಿಸ್ಟರ್ ಬೇರೆ ಏನಾರು ಅಪಾರ್ಥ ಮಾತಾಡಿದ್ರೆ
ಆಯ್ತು, ಈಗ ನೋಡಿ, ಒಂದೇ ಹೇಳ್ತೇನೆ ಪ್ಲೀಸ್. ಈಗ ಆಯ್ತಲ್ಲ, ಈಗ ಅವ್ರು ಹೇಳಿದಾರ, ಸರ್ವಿಸ್ ಸರಿಯಾಗಿ ಕೊಡ್ತೀವಿ.
ಸರ್. ಹಾ, ಸರಿ, ಅವ್ರು ಅಲ್ಲೇ ಇರ್ಲಿ. ನನ್ನ ಕ್ವಶನ್
ನಾವು ಸರ್ವಿಸ್ ಬಗ್ಗೆ ಅಷ್ಟೇ ಹೇಳ್ತಾ, ಅದು ಬಿಟ್ಟು ಮತ್ತೆ ನಾವು ಏನು ಆಯ್ತು, ಮತ್ತೆ ಆಯ್ತು.
ನಾನು ಏನು ಕೇಳ್ತಾ ಸರ್ವಿಸ್ ಬಿಟ್ಟು ಬೇರೆ ಅಪರಾಧಗಳನ್ನ ನಾನು ಏನು ಕೇಳ್ತಾ ಇಲ್ಲ.
ಸರ್, ಎಲ್ಲ ಅವ್ರು ಹೇಳಕತ್ತಾರ್ರಿ, ನನ್ನ ರೂಮಿಗೆ ಯಾಕೆ ಬಂದ್ರಿ, ಇಷ್ಟು ದೂರ ಯಾಕೆ ಬಂದ್ರಿ, ಎಲ್ಲ ವಾರ್ಡ್ ಅದ ಬಿಟ್ಟು ನನ್ನ ವಾರ್ಡಿಗೆ ಯಾಕೆ ಬಂದ್ರಿ?
ನೋಡಿ, ಮೀಡಿಯಾ ಪರ್ಸನ್ ಬರೋದು.
ಏ ಸರ್, ನಮ್ಗೆ ಎಲ್ಲಿ ಅಧಿಕಾರ?
ಮತ್ತೆ ಅವ್ರು ಅದು ಹೇಳಕತ್ತಾರ.
ಅದೇ ಅಂತ ಹೇಳ್ತಾರೆ.
ಏ, ಅವ್ರು ನಮ್ಗೆ ವೈರತ್ವ ಐತೆ, ಅವ್ರ ನಮ್ಗೆ ದ್ವೇಷ ಐತೆ.
ಇಲ್ಲ, ನಿಮ್ಗೆ ಅಧಿಕಾರ ಇದೆ ಅಂತ ನಾನೇ ಹೇಳ್ತಾ ಇದ್ದೆ.
ಸರ್, ಅವ್ರು ಏನಂದಿದ್ದಾರೆ ನಿಮಗೆ ಗೊತ್ತಾ? ಕೇಳಿ ಅವ್ರ ಬಾಯಲ್ಲಿ. ಸಿಸ್ಟರ್, ನೀವೇನಂದಿದ್ದೀರಿ ಗೊತ್ತಾ?
ಈಗ ಬಿಡ್ರಿ ಪ್ಲೀಸ್.
ಏ ಸರ್, ನೀವು ಸ್ವಲ್ಪ ಎದ್ದು ಹೇಳಿ.
ಸರ್, ಇದು ಕೇಳಲೇಬೇಕಾಗಿರೋ ವಿಚಾರ.
ಮುಂದುವರೆ ಬರ್ರಿ, ಚೆಕ್ ಮಾಡ್ಕೊಂಡು ಒಬ್ರು ಯಾರು ಅಟ್ಲೀಸ್ಟ್ ಒಬ್ಬ ಸಿಬ್ಬಂದಿ ಯಾರು ನೀವು ಅಂತ ಇವತ್ತು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಇನ್ ಕೇಸ್ ಬರೋದಾಗಲಿಲ್ಲ ಅಂದ್ರೆ ಅವರು ಪೊಲೀಸ್ ಕಾಮನ್ ಇರ್ತಾರೆ, ನಾವು ಬರೋದು ಲೇಟ್ ಆಗುತ್ತೆ ಅಂತ ಇಂಟಿಮೇಷನ್ ಮಾಡ್ರಿ. ಇದು ಕೊನೆಯ ಚಾನ್ಸ್ ಅಂತ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ.
ಕೊನೆ ಚಾನ್ಸ್ ಅಂತ ಮೆಮೊ ಕೊಟ್ಟ ಮೇಲೂ ಇನ್ನೂ ಕೊನೆ ಚಾನ್ಸ್ ಕೊಟ್ರ ಸರ್?
ಸರ್, ಮೆಮೊ ತಗೊಂಡಿರೋದು ಇವತ್ತು ಬೆಳಗ್ಗೆ ಸರ್.
ದೂರವಾಣಿ ಮುಖಾಂತರ ಆಗೈತಿ ಸರ್.
ಸರ್, ಮುಖ ಹೇಳ್ಯಾರ ಯಾವ ಬೇರೆ.
ಸಿಸ್ಟರ್, ಮೆಮೊ ತಗೊಂಡಿದ್ದು ಇವತ್ತು, ನ್ಯೂಸ್ ಆಗಿದೆ ಯಾವಾಗ ಮೇಡಮ್? ನಿನ್ನೆ ನ್ಯೂಸ್ ಆಗಿದೆ. ತಮ್ಮ ಕೆಲಸದ ಮೇಲೆ ಬೆರಳು ತೋರಿಸ್ತಿದ್ದಾರೆ, ನಾನು ಸರಿಯಾಗಿರ್ಬೇಕು, ನಾನು ಬೇಗ ಹೋಗ್ಬೇಕು ಅಂತ ಹೇಳಿ ನಾನು.
ಸರ್, ನಮ್ಗೆ ಸರ್ ಬಂದ್ ನಿಲ್ತೀವಿ, ಬಸ್ ಇಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಆಗುತ್ತೆ ಸರ್? ಯಾವ ತರ ಬರ್ಬೇಕು ಹೇಳ್ಕೊಡಿ ಸರ್.
ಹೆಡ್ ಕ್ವಾರ್ಟರ್ ಮನೆ ಮಾಡ್ಬೋದು ನೀವು.
ಹೆಡ್ ಕ್ವಾರ್ಟರ್ ಇಲ್ಲ ಸರ್ ಇಲ್ಲಿ.
ಮತ್ತೆ ಮನೆ ಮಾಡ್ಬೋದಲ್ಲ ನೀವು? ಎಷ್ಟು ವರ್ಷ ಹೊರಗಡೆ ಮನೆ ಮಾಡಿದಾರಲ್ಲ.
ಸಿಸ್ಟರ್, ನೀವು ಇವಾಗ ಇರೋ ಪ್ರಾಪರ್ ಯಾವ್ದು ತಂದು?
ಈಗ ಮುದ್ದೆ.
ನೀವು ಏನೋ ಆಗ್ಲೇ ವಿಡಿಯೋದಲ್ಲಿ ಏನೋ ಮಾತಾಡಿದ್ರೆ ನಾವು ಬಿಜಾಪುರದಿಂದ ಏನೋ ಬರ್ಬೇಕು ಅಂತ. ನಿನ್ನೆ ಆಗಿರೋ ಆಸ್ಪತ್ರೆ ಘಟನೆ ನೀವು ಇವತ್ತು ಕುರಿತು ಇವತ್ತು ಮೀಟಿಂಗ್ ನಡೆಸಿದ್ದೀರಾ ಸರ್, ಏನೇನು ನಿರ್ಧಾರಗಳು ತಗೊಂಡಿದ್ದೀರಿ?
ಈ ನಮ್ಮ ಸಮುದಾಯ ಆರೋಗ್ಯ ನಾಲತವಾಡದಲ್ಲಿ ನಿನ್ನೆ ಸ್ವಲ್ಪ ಇದು NCD ರೋಗಿಗಳಿಗೆ ಸ್ವಲ್ಪ ತೊಂದರೆ ಆಗಿತ್ತು. ಅದಕ್ಕಾಗಿ ನಮಗೆ ತುರ್ತಾಗಿ ಫೋನ್ ಕಾಲ್ ಮಾಡಿದಾಗ ಅದ್ರ ಬಗ್ಗೆ ನಾನು ಬೇರೆ ಅಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿದ್ದೇನೆ ನಮ್ಮ ಸಮುದಾಯ ನಾಲತವಾಡದಲ್ಲಿ. ಅದ್ರ ಜೊತೆಯಾಗಿ ಏನು ಸಂಬಂಧಪಟ್ಟ ವರ್ಕರ್ಸ್ ನಮ್ಮ NCD team ಇದ್ದಾರೆ, NCD team specific ಆಗಿ ಒಬ್ಬರು ಸ್ವಲ್ಪ ಸಮಯ ಸರಿಯಾಗಿಲ್ಲ ಅಂತ ಆರೋಪ ಬಂದಿತ್ತು. ಅದಕ್ಕೆ ಇಮಿಡಿಯೇಟ್ ಆಗಿ ನೋಟಿಸ್ ಕೊಟ್ಟಿದೆ. ಅದ್ರ ಜೊತೆಯಾಗಿ ಇವತ್ತು ಸ್ವಲ್ಪ ಲೇಟ್ ಬಂದಂತ ನೀವು ಹೀಗೆ ಜಸ್ಟ್ ಗಮನಕ್ಕೆ ಬಂದೆ. ಅದಕ್ಕಾಗಿ ಇದ್ರ ಬಗ್ಗೆ ನಾನು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಈಗ ಆಗಲಾರ್ದ ಹಾಗೆ ನಾನು ಕ್ರಮ ತಗೊಳ್ಳಿಕ್ಕೆ ಶಿಫಾರಸು ಮಾಡ್ತೀನಿ.
ಸರಿ ಸರ್, ಅವ್ರು ಅಂತಾರೆ 7 ವರ್ಷಗಳಿಂದ ನಿಮ್ಮ ಜೊತೆ ಈ ಒಡನಾಟಗಳಲ್ಲಿ ಕೆಲಸ ಮಾಡ್ಕೊಂಡು
ಸಮುದಾಯ ಆರೋಗ್ಯ ತಾಳಿಕೋಟೆ, ನಾಲತವಾಡ ಇದು ಒಂದು ಒಳ್ಳೆ ಸರ್ವಿಸ್ ಕೊಡುತ್ತೆ, ಕಾಯಕಲ್ಪ ಅವಾರ್ಡ್ ಕೊಡುವಂತ ಸಮುದಾಯ ಆರೋಗ್ಯ ಇದೆ. ಇಲ್ಲೆಲ್ಲ ಟೀಮ್ ವರ್ಕ್ ಇದೆ. ಸಮುದಾಯ ಆರೋಗ್ಯ ತಾಳಿಕೋಟೆ ನಾಲತವಾಡದಲ್ಲಿ ಓನ್ಲಿ ನಾವು NCD ಒಂದೇ ನೋಡೋದಿಲ್ಲ. ಇದರಲ್ಲೆಲ್ಲ ಹೆರಿಗೆ ಸರ್ವಿಸ್ ಇರ್ತದೆ, IPD ಇರ್ತದೆ, OPD ಇರ್ತದೆ, ಅದ್ರ ಜೊತೆಯಾಗಿ ಕ್ಯೂರಿಟಿ ಸರ್ವಿಸ್ ಇರ್ತದೆ, ಮತ್ತು ಕೆಲವು MNC ಎಲ್ಲ ಹೀಗೆ ಬೇರೆ ಬೇರೆ ಹಂತದಾಗಿರ್ತದೆ. ಅದಕ್ಕಾಗಿ ಅಲ್ಲಿ ಸಮಯ ಪಾಲನೆ ಕಟ್ಟುನಿಟ್ಟಾಗಿ ಹಿಂಗಿರೋದಿಲ್ಲ. ಕೆಲವು ಹಾಫ್ ಅನ್ ಅವರ್ ಹೆಚ್ಚಾಗ್ತದೆ, ಅಥವಾ ಒಂದು ತಾಸು ಕಡಿಮೆ ಆಗ್ತದೆ. ಹೀಗಾಗಿ coordination of the staff, doctors ಮತ್ತು ಸ್ಟಾಫ್ ನರ್ಸ್, ಈ ಮೂರು ಜನ ಕೋಆರ್ಡಿನೇಟ್ ಮಾಡಿದ್ರೆ ಡೆಫಿನೆಟ್ಲಿ ನಾವು ಏನು ನಾಲತವಾಡ ಹಾಗೂ ಸುತ್ತಮುತ್ತ ಜನರಿಗೆ ಒಂದು ಒಳ್ಳೆಯ ಸರ್ವಿಸ್ ಕೊಡಬೇಕಾಗ್ತದೆ. ಅದಕ್ಕಾಗಿ ಕೋಆರ್ಡಿನೇಷನ್ ಮೋಸ್ಟ್ ಇಂಪಾರ್ಟೆಂಟ್. ಜಸ್ಟ್ ನಾವು ಎಲಿಗೇಷನ್ ಮಾಡಂತಿಲ್ಲ, ಕೋಆರ್ಡಿನೇಷನ್ ಮಾಡಿ ಕೆಲಸ ಮಾಡಿದ್ರೆ ನಾವು 100ಕ್ಕೆ 100 ಜನರಿಗೆ ಸೇವೆ ಕೊಟ್ಟರೆ ನಾವು ಇಲ್ಲಿ ವ್ಯವಸ್ಥೆ ಮಾಡ್ತೀವಿ.
ಸರ್, 7 ವರ್ಷದಿಂದ ಅವ್ರು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ನಿಮ್ಮ ಜೊತೆ ಅಡ್ಜಸ್ಟ್ಮೆಂಟ್ ಇದೆ, ನಾವು DHO THO ಜೊತೆ ಅಡ್ಜಸ್ಟ್ಮೆಂಟ್ ಇದೆ, ನಮ್ಮನ್ನ ಯಾರು ಕೇಳಲ್ಲ ಅಂತಂತಂದ್ರೆ ಇದರ ಮಾತಿನ ಅರ್ಥ?
ಇಲ್ಲ, ಯಾರು THO DH ಅಂತ ಇದು ಒಂದೇ ಇರೋದು. ನಮಗೆ ನಮ್ಮ ತಾಲೂಕಿನಲ್ಲಿ ಅರೌಂಡ್ 15-16 ಆಸ್ಪತ್ರೆ ಇದೆ. ನಿಮ್ಗೆ ಯಾವ ಅಡ್ಜಸ್ಟ್ಮೆಂಟ್ ಇಲ್ಲ. ನಾವು ಸಾರ್ವಜನಿಕ ಸೇವೆಯಲ್ಲಿ ನಾವು ಇದ್ದೇವೆ. ಸಾರ್ವಜನಿಕ ಸೇವೆ ಅಂದರೆ ಜನರ ಟ್ಯಾಕ್ಸ್ ದುಡ್ಡಲ್ಲಿ ಕೆಲಸ ದುಡಿತಾ ಇದ್ದೇವೆ. ಅದು ಜನರ ಸೇವೆ ಮಾಡಲಿಕ್ಕೆ ನಾವು ಬಂದ್ರೆ ಅಂತ ಯಾವ ಅಡ್ಜಸ್ಟ್ಮೆಂಟ್ ನಮ್ಮ ಇಲಾಖೆಯಲ್ಲಿ ಇಲ್ಲ. ಇಡೀ ನಮ್ಮ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ ಅಂತ ಅಡ್ಜಸ್ಟ್ಮೆಂಟ್ ಯಾವುದೂ ಇಲ್ಲ. ಅದಕ್ಕಾಗಿ ಅಂತ ವರ್ಡ್ಸ್ ನಾವು ಇದು ಯೂಸ್ ಮಾಡಬಾರ್ದು. ಡೆಫಿನೆಟ್ಲಿ ಅಂತ ಯಾವ ಅಡ್ಜಸ್ಟ್ಮೆಂಟ್ ಇಲ್ಲ.
ಸರ್, ನಾವು ವರ್ಡ್ಸ್ ಬಳಸ್ತಾ ಇಲ್ಲ, ಬಳಸಿರೋದು
ಯಾವ ರೀತಿಲ್ಲ, ಸೇವೆ ಸೇವೆ ಅಷ್ಟೇ ಇರ್ತದೆ, ಅದು ಬಿಟ್ಟು ಮತ್ತೇನಿರೋದಿಲ್ಲ.
ಸರ್, ಇವಾಗ ಅದ್ರ ಬಗ್ಗೆ ಕ್ರಮಗಳೇನು ತಗೋತೀರಿ?
ಅದೇ ಆಲ್ರೆಡಿ ಹೇಳಿದ, ನೋಟಿಸ್ ಇಶ್ಯೂ ಮಾಡಿದ್ರೆ ಇದು ರಿಪೀಟೆಡ್ ಅಂದ್ರೆ ಇಲ್ಲ, ಸಿಟ್ಟಿಂಗ್ ಡಾಕ್ಟರ್ಸ್ ಇದ್ದಾರೆ, ಡಾಕ್ಟರ್ ಸುಚಿತ್ರಾ ಇದ್ದಾರೆ, ಡಾಕ್ಟರ್ ವೀರಪ್ಪ ಇದ್ದಾರೆ. ರಿಪೀಟೆಡ್ಲಿ ಸೇಮ್ ಆದ್ರೆ ಇವರೇ ಇವರೇ ಅಂತಿಲ್ಲ, ಇವ್ರ ಜೊತೆಯಾಗಿದ್ದರು ಇದ್ದರೆ ನಾವು ರಿಪೀಟೆಡ್ಲಿ ಅವರಿಗೆಲ್ಲ ಏನು ನಮ್ದೇನು NHM ನಿಯಮಾವಳಿ ಪ್ರಕಾರ ಏನು ನೋಟಿಸಸ್ ಇದ್ದಾರೆ, ಇನ್ನೂ ರಿಪೀಟೆಡ್ ನೋಟಿಸ್ ಇಶ್ಯೂ ಮಾಡಿಸಿ ಅದು ನೆನಪಲ್ಲೇ ಕೊಟ್ಟು ನಾವು ಇದ್ರ ಬಗ್ಗೆ ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಡಿಸ್ಟಿಕ್ ಹೆಲ್ತ್ ಸೊಸೈಟಿ ಅಂತ ಸೊಸೈಟಿಯಲ್ಲಿ ಇಟ್ಟು ಅದು ಮುಂದೆ ಅವ್ರು ಕ್ರಮ ತಗೊಳ್ಳಿ ಶಿಫಾರಸು ಮಾಡ್ತೀವಿ.